ಆದಿತ್ಯವಾರದ ಬೆಳಗಿನ ಶುಭೋದಯ ಎಲ್ಲರಿಗೂ ಕೂಡ. ಸೊ ಯಾರೆಲ್ಲ ಫ್ರೀ ಇದ್ದೀರಾ, ದಯವಿಟ್ಟು ಲೈವಿಗೆ ಜಾಯಿನ್ ಆಗಿ, ಆಯಿತಾ? ಸೊ ವೈ ಟಿಯಲ್ಲಿ ದಯವಿಟ್ಟು ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಎಲ್ಲರಿಗೂ ಕೂಡ. ಸೊ ಎಲ್ಲರೂ ಆದಷ್ಟು ಬೆಳೆಯುವ, ಆಯಿತಾ? ಹಾಯ್, ಹಲೋ, ಹೈಡಲ್ಲಿ ಯಾರಿದ್ದೀರಾ? ಬನ್ನಿ ದಯವಿಟ್ಟು. ಹೈಡಲ್ಲಿದ್ದರು ಬನ್ನಿ, ಮೆಸೇಜ್ ಮಾಡಿ ದಯವಿಟ್ಟು. ಸೊ ಹೈಡಲ್ಲಿದ್ದವರು. ಸೊ ಬನ್ನಿ. ಸೊ ವೈ ಟಿಯಲ್ಲಿ ದಯವಿಟ್ಟು ಒಬ್ರಿಗೊಬ್ರು ಎಲ್ಲರೂ ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ದಯವಿಟ್ಟು. ಸೊ ಆದಷ್ಟು ಬೇಗ ಎಲ್ಲರೂ ವೈ ಟಿಯಲ್ಲಿ ಬೆಳೆಯುವ. ಸೊ ಆದಷ್ಟು ಬೇಗ ಎಲ್ಲರ ಚಾನಲು ಮೋನೋ ಆಗಲಿ, ಅಲ್ವಾ? ಸೊ ಓಕೆ, ಯಾರೆಲ್ಲ ಇದ್ದೀರಾ ಹೈಡಲ್ಲಿದ್ದವರು, ದಯವಿಟ್ಟು ಬನ್ನಿ. ಹಾಯ್, ನಮಸ್ತೆ, ಹಲೋ, ಹೇಗಿದ್ದೀರಾ ಸೋನಲ್ ಅವರೇ? ಹಾಯ್ ಮುದ್ದು ಅಕ್ಕ, ಇಂಚೋಲರ್, ಹೇಗಿದ್ದೀರಾ ಮುದ್ದು ಅಕ್ಕ? ಓಕೆ, ಕಪಿಲ್ ಕುಮಾರ್ ಅವರೇ, ಹೇಗಿದ್ದೀರಾ? ಜೈ ಶ್ರೀರಾಮ್. ಹೇಗಿದ್ದೀರಾ? ತಿಂಡಿ ಆಯ್ತಾ ಮುದ್ದು ಅಕ್ಕ? ತಿಂಡಿ ಮಾಡಿದ್ರಾ ನೀವು ಮುದ್ದು ಅಕ್ಕ? ತಿಂಡಿ ಆಯ್ತಾ ನಿಮ್ಮದು? ಓಕೆ, ಸೋನಿಲ್ ಸೋನಲ್ಲಿ ಅವರೇ, ಹೇಗಿದ್ದೀರಾ? ತಿಂಡಿ ಆಯ್ತಾ ನಿಮ್ಮದು?
ಓಕೆ, अनुराग गौतुर। नहीं, मैं जिम नहीं जाता हूँ यार, जिम नहीं जाता हूँ साहब। ओके, क्यों मैसेज डिलीट किया? मैसेज तो आता है ना, क्यों डिलीट किया? मैं तो जिम नहीं जाता हूँ। जिम जाने का शौक है मेरे को, हम्म, शौक है। तो सोनल जी, हाँ जी, मैं ठीक हूँ जी, मैं ठीक हूँ, मैं ठीक हूँ। आप कैसे है? नाश्ता हो गया आपका? Okay okay, super super. ನಾವು ಚೆನ್ನಾಗಿದ್ದೇವೆ ಇವರೇ, ನಾವು ಚೆನ್ನಾಗಿದ್ದೇವೆ. ಆ, ಇವರೇ, ಸ್ವಲ್ಪ ಫೇಸ್ ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ. ಸ್ವಲ್ಪ ವಿಡಿಯೋ ಕ್ಯಾಮ್ರಾ ದೂರ ಇರಬೇಕಾ, ಹತ್ತಿರ ಇರಬೇಕಾ, ಹೇಗೆ ಅಂತ ಹೇಳಿ, ಆಯಿತಾ? ಸೊ ನಾವು ಚೆನ್ನಾಗಿದ್ದೇವೆ ಮುದ್ದು ಅಕ್ಕ. ಏನು ತಿಂದ್ರಿ ಬೆಳಿಗ್ಗೆ? ಟೀ ಆಯ್ತಾ? ಅಯ್ಯೋ, ಚಹಾ ಕುಡ್ದೇವು ಅಕ್ಕ, ಚಹಾ ಆಯಿತು ನಮ್ಮದು, ಚಹಾ ಆಯಿತು. ಚಹಾ ಆಗಿ ಲೈವ್ ಮಾಡ್ತಿದ್ದೇವೆ. ಆ್ಯಕ್ಚುಲಿ ನಾವು ಸಂಡೇ ಅಲ್ಲ, ಮಳೆ ಮಾರ್ರೆ, ಜೋರು ಮಳೆ ಬರ್ತಾ ಉಂಟು. ಆ ಕಡೆ ಮಳೆ ಉಂಟಾ ನಿಮ್ಮ ಕಡೆ? ಓಕೆ ಓಕೆ, ಚಹಾ ಕುಡಿದ್ರ? ಓಕೆ, ತಿಂಡಿ ರೊಟ್ಟಿಯಾ? ರೊಟ್ಟಿ ಅಂದರೆ ಯಾವ ರೊಟ್ಟಿ ಇವರೇ? ಅದು ದಪ್ಪ ರೊಟ್ಟಿ ಬರ್ತದೆ ಅದುವಾ? ಹಾಂ, ದಪ್ಪ ರೊಟ್ಟಿ ಬರ್ತದಲ್ಲ, ಸೊ ಅದು ಅಂತ ಕಾಣ್ತದಲ್ಲ. ಸೊ ಒಂದು ಲೈಕ್ ಕೊಡಿ ದಯವಿಟ್ಟು. ಓಕೆ, ಮುದ್ದುವರೆ ಇದ್ದೀರಾ? ಏನು ಸುದ್ದಿ ಇಲ್ಲ ನಿಮ್ಮದು. ನಿಮ್ಮಲ್ಲಿ ಗೂಗಲ್ನಲ್ಲಿ ಸರ್ಚ್, <laughs> ಗೂಗಲ್ನಲ್ಲಿ ಯಾಕ್ರಿ ಸರ್ಚ್ ಮಾಡೋದು? ಆ ನಾವೇನು ಬಲದಲ್ಲಿ ಹೋಗಿದ್ದೇವಾ? ಆ ಗೂಗಲ್ನಲ್ಲಿ ಇಲ್ಲ. ಗೂಗಲು ಎಂತ ಗೊತ್ತುಂಟಾ ಇವರೇ, ಮುದ್ದುವರೇ, ಸೊ ಚೂರು ಬಿಸಿ ಇತ್ತೆ, ಚೂರು ಬೇಲೆ ಐತೆ, ಅಂಚದ ಬರ್ರ ಅಜ್ಜಿ ಲೈವ್ಗ್ಲ ಬೋಜ್ಜಿ ಏನಕ್ಲ ಹ್ಮ್ ಲೈವ್ಗ್ಲ ಬೋದುಚಿ ಒಂದಲ ಮಲ್ದುಚಿ ಅಂಚದ ಚೂರು ಬಿಸಿ ಇತ್ತೆ, ಚೂರು ಬರ್ರ ಆಯ್ಜಿ ಅಂಚ. ಹ್ಮ್ ಓಕೆ, ಇನಿ ತೂಕ ಇನಿ ಉಲ್ಲತೆ ನಮ್ಮ ಇನಿ ಪಾತೆಲ್ಲಿ ಒಲ್ಲೇರು ಬರ ಏರ್ಲ ತೋಜೇರು ಬರ ನಮ್ಮ ಜನಕುಲು ಬರ. ಆ ಮಲ್ಲ ಮಲ್ಲ ಮೇಧಾವಿಲು ಬರ ಏರ್ಲ ತೋಜುಜೇರು. ಮಲ್ಲ ಮಲ್ಲ ಮೇಧಾವಿ ನಮನ ರಜತ್ ಅಣ್ಣೆ, ರಜತ್ ಅಣ್ಣೆ ತೋಜೇರು. ಕೋಡೆ ನೈಟ್ ಪೂರ ಮಲ್ತಿತ್ತೆ ಮುದ್ದು ಅಕ್ಕ ಇರು. ಕೋಡೆ ನೈಟ್ ಓಜ್ಜರಿ, ಕೋಡೆ ನೈಟ್ ಲೈವ್ ಮಲ್ತಿತ್ತೆ. ओके ओके, अनुराग, मुझे तमिल नहीं, तमिल पढ़ना नहीं आता है, बोलना आता है लेकिन पढ़ना नहीं आता है। ये तमिल लिखा है क्या आपने? तमिल लिखा हो तो बोलना नहीं आता है। हिंदी भी ऐसा ही है। ಬರ್ಪೆ ಉಂತಲೆ. ಓಕೆ ಓಕೆ, ಬರ್ಪೆ. ಆವು ಆವು, ತೊಂದರೆ ಜಿ, ತೊಂದರೆ ಜಿ, ಬಲೆ ಬಲೆ.
ಬಲೆ ಭಾರಿ ಜೋರು ಬರ್ಸ, ಒಂಚೂರು ಜಾಗ್ರತೆ ಬಲೆ. ದಾಗಿ ಮೆಸೇಜ್ ಡಿಲೀಟ್ ಮಾಡ್ತಾನ ಮುದ್ದಕ್ಕ. ಅಂಚನೆ ಮೆಸೇಜ್ ಏನು? ಓಕೆ, ಅನುರಾಗ್ಲ ಮೆಸೇಜ್ ಡಿಲೀಟ್ ಮಾಡ್ಕೊಂಡು ಇಚ್ಚಿನಾಗ ಗೊತ್ತಿಜ್ಜಿ. सो अनुराग भाई साहब, कोई बात नहीं, मैसेज करिए। तमिल पढ़ना नहीं आता है मेरे को, लेकिन बोलना थोड़ा थोड़ा आता है, बोलना आता है, पढ़ना नहीं आता है। नहीं, वही बोला ना, मैं जिम नहीं जाता हूँ। जिम जाने का शौक है मेरे को, जिम नहीं जाता मैं। एक्चुअली बहुत वीक हूँ। हम्म, थोड़ा अभी जाने का है, जिम जाएंगे, है ना? तो जिम जाके थोड़ा। ಓಕೆ, ಬರ್ಪೆ ತೋಲೆ ಅಂದು ಓಲಿರ ತೋಜೇರತ ಏನ ಗ್ಯಾಲರಿ ಹಾಕೊಂಡು ತೋಜೇರತ. ವಿರಾಟ್ ಅಣ್ಣೆ ಇಜ್ಜಿರು. ಹಾ, ವಿರಾಟ್ ಅಣ್ಣೆ ಯಾನ್ ಮುರಾಡಿಂಚಿ ತೂಂದುಲ್ಲೆ ಏನ ಲೈವ್ಗಳ ಅಂಜಿ ಆತೊಂಜಿ ಅಟೆಂಡ್ ಮಲ್ಪುಜೇರಲ್ಲ. ವಿರಾಟ್ ಅಣ್ಣೆ ತೋಜೇರು ಪಂಡ ಒಲ್ಲಿ ಯಾನ್ ಪನಗಲ್ಲ ಇಪ್ಪುಜೇರ ಎಂಚ ಅಂದ್ ಗೊತ್ತುಜ್ಜಿ. ಆ ಇಪ್ಪುಜೇರ, ಕೆಲವು ಸರಿ ಇಪ್ಪುಜೇರ್. Okay, we are very cute. Okay, thank you, <laughs> thank you. ಒಕ್ಕ ಏನು ಪಂಡ ವಿರಾಟ್ ಅಣ್ಣ ಇಪ್ಪುಜೇರು ಪೂರ ಲೈವ್ ಗ್ಲಾನ್ ಹೆಚ್ಚಿನ ಪೋಪೇನ್ ಇಪ್ಪುಜೇರ ಅವರ ತೋಜೇರು. ಸೊ ತಾನೆ ಬ್ಯುಸಿ ಇಪ್ಪೋಡಾರು ವಿರಾಟ್ ಅಣ್ಣಿ ಅದೇ. ಓಕೆ, ಮುದ್ದಕ ಎಂಚೊಲ್ಲಾರು? ಬರ್ಸ ಉಂಡು ಈರ್ನಂಚಿ? ಮಳೆ ಉಂಟಾ ನಿಮ್ಮ ಕಡೆ? ಆರು ಅಣ್ಣೆ ಆತೆ, ಆರು ಅಂಚೆ ಆತೆ ಅಂದ ಆರು ಹತ್ತು ಆರು ಎನೋ ಎನ್ನೋಡು ದುಂಬು ಬೇತೆ ಲೈವ್ ಬತ್ತು ಪೋದಿಪಾರ ಯಾವ ಬೊಕ್ಕ ಎಂಕು ತೂವರ್ ದಿಕ್ಕುಜೆ ಮೇಲ್ಲ ನಮ್ಮ ರಂಜಿತ್ ಎಲ್ಲ ಕೋಡೆ ನೈಟ್ ಲೈವ್ ಬತ್ತಿತ್ತೆ. ಬಕ್ ಇನಿ ಕಾಂಡೆಲ್ಲ ಲೈವ್ ಮಲ್ತೆ ಮುದ್ದಕ. ಈಗಿನ ಕಾಂಡ ಇರು ಬತ್ತಿತ್ತಾರತೆ. ಕಾಂಡೆಲ್ಲ ಲೈವ್ ಮಲ್ತಿತ್ತೆ. ಸೊ ಅಂಚ ಅಂದೊಂದು ಬೊಲ್ ತೋಲೆ ತೋಲೆ ಜಾಗ್ರತೆ ಮಾತ್ರ ಬೊಲ್ಲೋಡ್ ಪೋವಾರಿ ಅವೇ ಬೊಲ್ಲೋಡ್ ಪೋಂಡ ಇರನ್ ಓಲ್ ನಾಡು ಮಾರ. ಹಾಂ, ಓಕೆ, ನಮಸ್ತೆ ನಮಸ್ತೆ ಗೀತಕ್ಕ, ಹೇಗಿದ್ದೀರಿ ಗೀತಕ್ಕ? ಲೈವ್ ಅಲ್ಲಿ ಇವತ್ತು ಗೀತಕ್ಕ? ಲೈವ್ ಮಾಡುದಿಲ್ವಾ? ಓಕೆ, ಲೈಕ್, thank you. ಏನ್ ತಿಂದ್ರಿ ಬೆಳಿಗ್ಗೆ ಗೀತಕ್ಕ? ಆಕ್ಚುಲಿ ನಾನು ನಿಮ್ಮ ಕೆಲವು ಲೈವಲ್ಲಿ ಹುಡುಕ್ತೀನಿ, ಇದ್ದೀರಾ ಅಂತ ನೋಡಿದೆ ಮಾರ, ಎಲ್ಲಿ ಕಾಣಲಿಲ್ಲ. ಗುಡ್ ಮಾರ್ನಿಂಗ್ ಗೀತಕ್ಕ, ಗುಡ್ ಮಾರ್ನಿಂಗ್, ಶುಭೋದಯ ನಿಮಗೂ ಕೂಡ. ಮಳೆ ಉಂಟಾ ನಿಮ್ಮ ಕಡೆ? ನೋಡಿ, ನಮ್ಮ ಕಡೆ ಬೊಳ್ಳ ಮಾರ್ರೆ, ಏನು ಬೊಳ್ಳ ಬರ್ತಾ ಉಂಟು ಗೊತ್ತುಂಟಾ? ಐದೈದು ಫೀಟಿನ ಮೀನುಂಟು ಗೀತಕ್ಕ, ಬೇಕಾ ನಿಮಗೆ? ಬೇಕಾದ್ರೆ ಹೇಳಿ, ಕೊಡುವ ಗೀತಕ್ಕ. ಐದೈದು ಫೀಟಿದು ಎಲ್ಲ ಮೀನೆಲ್ಲ ಬಂದಿದೆ ನೋಡಿ, ಅದು ಎಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ, ಅದು ಅಂತ ಅಷ್ಟೊಂದು ಒಳ್ಳೇದುಂಟು. ಓಕೆ, ಲೈವ್ ಆಯ್ತಾ? ಓಕೆ, ಬೆಳಿಗ್ಗೆ ಬೇಗ ಮಾಡಿದ್ರಿ ಗೀತಕ್ಕ ಲೈವ್?
ಓಕೆ, ಯಾರು ನಂಗೆ ಹೇಳಿದ್ರು ಗೀತಕ್ಕ ಒಂದು ಲೈವ್ ಇತ್ತು ಅಂತ, ಬಿಗ್ ಫಿಶ್. ಹೌದೌದು, ಬಿಗ್ ಫಿಶ್. ಸೊ ಹೇಳಿ, ಬೇಕಾದ್ರೆ ಹೇಳಿ ಕೊಡುವ. ಆ, ಬೆಳಿಗ್ಗೆ ಬೇಗ ಮಾಡಿದ್ರಲ್ಲ ಇವು. ಸೊ ಯಾರು? ಓಕೆ ಓಕೆ ಅಣ್ಣ, ನಮಸ್ತೆ ಅಣ್ಣ, ಹೇಗಿದ್ದೀರಿ? ಸಬ್ಸ್ಕ್ರೈಬ್ ಅಣ್ಣ. ಭಾರಿ ಜೋರು ಮಳೆ. ಓಕೆ ಓಕೆ, ಬಾಡಿ ಕೈ ಫೈಟ್ ಫೈಟ್ ತೋರಿಸುದ ನೀವು? ಓಕೆ ಓಕೆ, ಆಯ್ತಾ? ತಿಂಡಿ ಆಯ್ತಾ ಅಣ್ಣ? ಶುಭೋದಯ ನಿಮ್ಗೆ ಸಬ್ಸ್ಕ್ರೈಬ್ ಅಣ್ಣ, ಶುಭೋದಯ. ತಿಂಡಿ ಆಯ್ತಾ? ಸಬ್ಗೆ ಕೊಡು ಅಂದ್ರೆ ಗೊತ್ತಾಗ್ಲಿಲ್ಲ ಅಕ್ಕ. ಫಿಶ್, ಆ ಅಚ್ಚ, ಸ- ಇವರಿಗೆ ಅಣ್ಣನಿಗೆ ಕೊಡ್ಬೇಕಾ ಫಿಶ್? ಸಬ್ಸ್ಕ್ರೈಬ್ ಅಣ್ಣನಿಗೆ. ಓಕೆ ಓಕೆ, ಕೊಡುವ ಕೊಡುವ. ಮೊನ್ನೆ ಅವರು ಬಿರಿಯಾನಿ ಎಲ್ಲ ತಿಂದು ಸಬ್ಸ್ಕ್ರೈಬ್ ಅಣ್ಣ ಭಾರಿ ಆ ಭಾರಿ ಜೋರಾಗಿತ್ತು. ಮತ್ತೆ ಮುಖ ತೋರಿಸದೆ ಲೈವ್ ಮಾಡ್ತಾ ಇದ್ರು ನಂಗೆ, ನಮ್ಗೆ ಮುಖ ತೋರಿಸದೆ ಆ ಲೈವ್ ಮಾಡ್ತಾ ಇದ್ರು ಮೊನ್ನೆ. ಒಂದೇ ಸಾವಿರ ಲೈವ್ ಟೈಮ್ ಚೇಂಜ್ ಇತ್ತಲ್ಲ, ಆ, ಹತ್ತು ಗಂಟೆಗೆ ಲೈವ್ ಮಾಡ್ತಾ ಇದ್ರು ಅವರು ಅಲ್ವಾ? ಸಬ್ಸ್ಕ್ರೈಬ್ ಅಣ್ಣ ಇದ್ದೀರಾ? ಆ ಓ ಅಂದೆ ಇಜ್ಜಿ. ಏನ್ ಗೊತ್ತುಂಟ, ಏನ್ ಗೊತ್ತುಂಟ ಇವರೇ ಮುದ್ದು ಅಕ್ಕ, ಸೊ ನಾನು ಲೈವ್ ಹತ್ತು ಗಂಟೆಗೆ ಮಾಡೋದಂತ ಇತ್ತು ಇವರೇ. ನಾನು ಎಂತ ಗೊತ್ತುಂಟ, ನಮ್ಮ ಭಾನ್ವಿ ಅಕ್ಕ ಇದ್ದಾರಲ್ಲ, ಸೊ ಭಾನ್ವಿ ಅಕ್ಕ ಲೈವ್ ಇತ್ತು. ಸೊ ಮತ್ತೆ ನಮ್ಮ ತುಳು ಆ, ಇವರು ಯಾರು, ಏಜಸ್ ಅಕ್ಕಂದು ಅಕ್ಕ ಇದ್ದಾರಲ್ಲ, ಸೊ ಅವರ ಅವರದ್ದು ಲೈವ್ ಇತ್ತು. ಸೊ ಅವರು ನನ್ನ ಲೈವ್ಗೆ ಬಂದ್ರು. ಮತ್ತೆ ನಾನು ಅವ್ರ ಲೈವ್ಗೆ ಹೋಗಿಲ್ಲ ಅಂದ್ರೆ ಬೇಜಾರಾಗ್ತದೆ ಅಂತ ಸೊ ಅವ್ರ ಲೈವ್ ಹೋದೆ. ಸೊ ಸ್ವಲ್ಪ ಮಾತಾಡಿದೆ, ಮತ್ತೆ ಬಂದೆ. ಓಹೋ, ಹಾಗಾಯ್ತು ಮಧು ಅಕ್ಕ. ಇನ್ನು ಹೇಳ್ತೇನೆ, ಬೇಸರ ಪಡಬೇಡಿ, ಹುಡುಕ್ಬೇಡಿ ಆಯ್ತಾ? ಓಕೆ, ಸಬ್ಸ್ಕ್ರೈಬ್ ಮಾಡಿ ಕೊಡುವ. ಓಕೆ ಸಮಾಜ ಸೇವಕ, ಓಕೆ ಹಾಯ್, ಹೇಗಿದ್ದೀರಾ ಸಮಾಜ ಸೇವಕ ಅವರೇ? ತಿಂಡಿ ಆಯ್ತಾ ನಿಮ್ದು? ಬೆಳಗಿನ ಶುಭೋದಯ ಅಣ್ಣ, ಇಷ್ಟು ಮುದ್ದು ಇದ್ದೀರಾ. <laughs> ಸಬ್ಸ್ಕ್ರೈಬ್ ಅಣ್ಣ, ನೀವು ಏನು ಮ್, ನಿಜ ಹೇಳ್ತಿದ್ದೀರಾ ಅಥವಾ ತಮಾಷೆ ಮಾಡ್ತಿದ್ದೀರಾ ಅಂತ ಗೊತ್ತಾಗೋದಿಲ್ಲ ಮಾರ್ರೆ. ಹಾ, ಆಕ್ಚುಲಿ ನಾನು ಮೊನ್ನೆ ಗೀತಕ್ಕನಿಗೆ ಹೇಳಿದೆ ನಾನು, ಗೀತಕ್ಕ ನೋಡಿ ನಂಗೆ ಈ ತರ ಒಂದು ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರ್ತಾ ಉಂಟು ಲೈವ್ ಅಲ್ಲಿ, ಸೊ ನಾನು ಫೇಸ್ ತೋರಿಸಿ ಲೈವ್ ಮಾಡೋದಿಲ್ಲ ಅಂತ ಹೇಳಿದೆ. ಸೊ ಅವ್ರು ಸ್ವಲ್ಪ ನನಗೆ ಧೈರ್ಯ ಕೊಟ್ಟರು, ಏನೋ ಏನೋ ಒಂದು ಮಾಡಿ ಮಾಡಿ ತೊಂದರೆ ಇಲ್ಲಪ್ಪ ಮಾಡಿ ಅಂದ್ರು. ಸೊ ಹಾಗಾಗಿ ನಾನು ಫೇಸ್ ಲೈವ್ ಮಾಡ್ತಾ ಇದ್ದೇನೆ. ಗೀತಕ್ಕ ಟಿಫಿನ್ ಆಯ್ತಾ ನೋಡಿ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ತಿದ್ದಾರೆ. ಗೀತಕ್ಕ ಟಿಫಿನ್ ಆಯ್ತಾ? ಓಕೆ, ಹೌದಕ್ಕ ಹೌದು, ಇನ್ನು ನೋಡ್ಬೇಕು, ಇನ್ನು ಏನಾಗ್ತದೆ ಅಂತ ನೋಡ್ಬೇಕು. ಅವರು ಕಣ್ಣಾಕಿದ್ರು, ಆ, ಇನ್ನು ನೋಡುವ. ಸೊ ದೃಷ್ಟಿ ತೆಗಿಬೇಕು ಇವರೇ, ಇಲ್ಲಾಂದ್ರೆ ಆಗ್ಲಿಕ್ಕಿಲ್ಲ ಗೀತಕ್ಕ ಅಲ್ಲ. ಸೊ ನಿಮ್ಮ ಮೊನ್ನೆ ವಾಯ್ಸಿಗೆ ಹೇಗೆ ದೃಷ್ಟಿ ಬಿತ್ತ, ಸೊ ಹಾಗೆ ನೋಡಿ ನನ್ನ ಫೇಸಿಗೂ ಇವತ್ತು ದೃಷ್ಟಿ ಬಿತ್ತು. ಸೊ ಇವತ್ತು ದೃಷ್ಟಿ ತೆಗಿಬೇಕು. ಓಕೆ, ಬೇಸರ ಇಲ್ಲಪ್ಪ ನಂಗೆ. ಓ ಏ ಮುದಕ, ನೀವು ಅಷ್ಟೊಂದು ನಗ್ಬೇಡಿ ಮುದಕ, ಯಾವ್ದೊಂದು ತಿಳ್ಪೊಡ್ಚಿ ಬೊಕ್ಕ ಮೂಲು ಬರ್ಸತಿ ಬೊಕ ನೀರು ಜಾಸ್ತಿ ಅಂಡ ಬಲ್ಲೋಡು ಪೋಪುನ ಉಂದಿಪ್ಪುಂಡು. ಹೌದು ಗೀತಕ್ಕ, ಕಣ್ಣಾಕಿದ್ರು ನೋಡಿ, ಕಣ್ಣಾಕಿ ಬಿಟ್ರು ಅವರು. ಹಾ, ಆಚೆ ಮೊನ್ನೆ ನಂಗೆ ತಮಾಷೆ ಮಾಡ್ತಾ ಇದ್ರು ಅವರು. ಆ ತಮಾಷೆ ಮಾಡ್ತಾ ಇದ್ರು, ಏನೋ ಮಿಲ್ಕ್ ಮಿಲ್ಕ್ ಬಾಯ್ ಎಂತದ ಹೇಳ್ತಾ ಇದ್ರು, ಸಬ್ಸ್ಕ್ರೈಬ್ ಅಣ್ಣ ಎಂತದ ಹೇಳ್ತಾ ಇದ್ರು ನಂಗೆ. ಸಬ್ಸ್ಕ್ರೈಬ್ ಅಣ್ಣ ಇದ್ದೀರಾ ಹೋದ್ರಾ? ನೋಡಿ, ಅವ್ರು ಬಂದ್ರು ಹೋದ್ರ ಅಂತ ಜಂಪ್ ಆಗ್ತಾರೆ, ಹಾರ್ತಾ ಇರ್ತಾರೆ ನೋಡಿ. ಆ ಸಬ್ಸ್ಕ್ರೈಬ್ ಅಣ್ಣ ಹೇಳಿದ್ರು, ಎಂತ ಮಿಲ್ಕ್ ಬಾಯ್ ಎಂತದ ಹೇಳಿದ್ರು ನಂಗೆ. ಸೊ ಯಾರು ನಮ್ಮ ಇವ್ರ ಲೈವ್ ಅಲ್ಲಿ, ಯಾರು ಲೈವ್, ಪುಟ್ಟಕ್ಕ, ಪುಟ್ಟಕ್ಕನ ಲೈವ್ ಅಲ್ಲಿ, ಪುಟ್ಟಕ್ಕ ಗೊತ್ತುಂಟು ನಿಂಗೆ, ಗೊತ್ತುಂಟಾ? ಸೊ ಪುಟ್ಟಕ್ಕನ ಲೈವ್ ಅಲ್ಲಿ. ಹೌದೌದು, ಓಕೆ ಓಕೆ. ಹೌದಾ? ಇಲ್ಲ ಇಲ್ಲಕ್ಕ, ನಾನದು ಕಮೆಂಟ್ ಓದ್ಲಿಲ್ಲ, ಓದ್ಲಿಲ್ಲ ಕಮೆಂಟ್, ನಿಜವಾಗ್ಲು ನಾನದು ಓದ್ಲಿಲ್ಲ. ಏನೋ ಲೈವ್ ಸ್ಟಾರ್ಟ್ ಮಾಡುವಾಗ ಏನೋ ಒಂದು, ಇಲ್ಲ, ಏನೋ ಒಂದು ತಿಂಡಿ ವಿಷಯದಲ್ಲಿ ಏನೋ ಒಂದು ಕೆಟ್ಟ ಕೆಟ್ಟದಾಗಿ ಹೇಳ್ತಾ ಇದ್ರು, ತಿಂಡಿ ಏನಂತ ಕೇಳಕ್ಕೆ ಏನೋ ಒಂದು ಕಮೆಂಟ್ ಹಾಕಿದ್ರು. ಸೊ ಅದು ನಾನು ಕಮೆಂಟ್ ಓದ್ಲಿಲ್ಲ, ನಾನು ಹೈಡ್ ಮಾಡಿ ಇದು ಮಾಡಿದೆ. ಮತ್ತೆ ಅದು ಬೇಡ ನಮಗೆ, ಯಾಕೆ ಅಕ್ಕ ಸುಮ್ಮನೆ ಅಲ್ವಾ ಅದೆಲ್ಲ, ನಾವು ಬೇಡ ಬೇಡ, ಅದೆಲ್ಲ ನಾವು ಇದು ಮಾಡೋದಿಲ್ಲ, ಸಾಯ್ಲಿ ಅದು ಸುಮ್ಮನೆ ನಾವು ಅದಕ್ಕೆ ತಲೆಗೆಡಿಸಿ. ಓಕೆ, ಜಗಳ ಮಾಡಲಿಕ್ಕೆ ಜನ ಕಡಿಮೆ ಆಯ್ತು. ಹೌದು, ಜನವೇ ಇಲ್ಲ, ಯಾರೂ ಇಲ್ಲ ನೋಡಿ, ನಾಲ್ಕು ಜನ ಇದ್ದೀರಿ ನೀವು. ಓ ಸಬ್ಸ್ಕ್ರೈಬ್ ಅಣ್ಣ ಇದ್ದೀರಾ? ಓಕೆ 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 ಓಕೆ, ಬನ್ನಿ ಬನ್ನಿ ಬನ್ನಿ. ಜಂಪು ಜಂಪು, ಹೌದು ಹೌದು, ಜಂಪು ಜಂಪ್ ಆಗ್ತಾರೆ ಅವರು. ಓ ಯಾರು ಏನು ಅಂದ್ರೆ ಹೇಳಿ ಯಾರು. ಓಕೆ, ಇಲ್ಲ ಇಲ್ಲ, ಅವರು ಎದ್ದು ಅದೊಂದು ಸಣ್ಣ ವಿಷಯ ಇವರೇ, ಸ್ವಲ್ಪ ಒಂದು ಲೈವಲ್ಲಿ ಏನೋ ಮ್, ಬಂದಿದ್ರು, ಸ್ವಲ್ಪ ಕಮೆಂಟ್ ಹಾಕಿದ್ರು, ಹೋದ್ರು. ಮತ್ತೆ ಮೊನ್ನೆ ಸುಮಾರು ದಿವಸ ಆಯ್ತು, ಒಂದು ನಾಲ್ಕೈದು ದಿವಸ ಆಯ್ತು ಇವರೇ ಬಂದ್ರು, ಕಮೆಂಟ್ ಹಾಕಿದ್ರು, ಮತ್ತೆ ಹೈಡ್ ಮಾಡಿ ಬಿಸಾಕಿದ್ದೆ ನಾನು ಸುಮ್ಮನೆ. ಹೈಡ್ ಮಾ ಸುಮ್ಮನೆ ಯಾಕೆ ಅದು ಅವ್ರನ್ನ. ಆ, ಮತ್ತೆ ಏನೋ ಪುಣ್ಯಕ್ಕೆ ತುಂಬಾ ಜನ ಇರ್ಲಿಲ್ಲ, ಒಂದು ಒಬ್ರ ಇಬ್ರ ಏನೋ ಇದ್ರು ಅಷ್ಟೇ, ಆ, ಇಬ್ರು ಇರ್ಲಿಲ್ಲ, ಒಬ್ರ ಏನೋ ಇದ್ರು. ಸೊ ಆವಾಗಲೇ ಬಂದು ಇದಾಕಿದ್ರು. ಒಂದು ಐದಾರು ಜನ ಅಥವಾ ಒಂದು ಹತ್ತು ಹದಿನೈದು ಜನ ಇದ್ರೆ ಸೊ ಸ್ವಲ್ಪ ಕಷ್ಟ ಯಾಕೆ ಅಂತ ಅಲ್ವಾ? ಹೌದಕ್ಕ, ಯಾವ್ದೋ ಮೋಹಿನಿ ಇರ್ಬೇಕು, ಅದೆಲ್ಲ ಬಿಡ್- ಬೇಡ ಬೇಡ, ಅದೆಲ್ಲ ಬೇಡ. ಹೌದು, ಯಾವುದೋ ನಾವು ಚಂದ ಬೇರೆ ಇದ್ದೇವೆ, ಸೊ ಹಾಗಾಗಿ ಕಣ್ಣು ಕೊಕ್ಕಿತ್ತು ಅವರಿಗೆ, ಆ, ಅಲ್ವಾ? ಸೊ ನಾವು ಅದಕ್ಕೆ ಹೇಳುದು ಇಷ್ಟು ಚೆನ್ನಾಗಿ ಹೇಳುದು ಬೇಡ ಅಂತ. ಈಗ ನಮ್ಮ ಸಬ್ಸ್ಕ್ರೈಬ್ ಅಣ್ಣ ಅಂತ ಕಣ್ಣಾಕಿದ್ದಾರೆ, ಏನಾಗುತ್ತೋ ಗೊತ್ತಿಲ್ಲ. ಹೌದು.
ಓ, ಏನಾಯ್ತು ಅಣ್ಣ? ಇಜ್ಜಿ ಮುದ್ದಕ್ಕ, ಸ್ವಲ್ಪ ಅದೇ ಒಂದು ಬ್ಯಾಡ್ ಕಮೆಂಟ್ಸ್ ಏನೋ ಬಂದಿತ್ತು. ಸೊ ನಾನು ಚಂದ ಬೇರೆ ಇದ್ದೇನಲ್ವಾ, ಚಂದ ಉಂಟಲ್ಲ, ಸೊ ಹಾಗಾಗಿ ಸೊ ಏನೋ ಅವರಿಗೆ ಒಂದು ಏನೋ ಇವನನ್ನು ಕೆ- ಕೆಳಗೆ ಇದು ಮಾಡುವ ಅಂತ ಆಯ್ತು ಅವರಿಗೆ. ಸೊ ಹಾಗೆ ಒಂದು ಕಮೆಂಟ್ ಬಂದಿತ್ತು ಮೊನ್ನೆ ದಿವಸ. <laughs> ಓಕೆ, ನೀವು ಅಲ್ಲ, ನೀವು ನಂಬುದು ಬಿಡಿ, ನಾನು ಚ ನಾವು ಚಂದವೇ, ನಾವು ಚಂದವೇ ಇರುದು, ಆಯ್ತಾ? ಸೊ ನೀವು ನಂಬ್ಲಿ ಬಿಡ್ಲಿ ಅಲ್ವಾ ಗೀತಾಕ, ನಾವು ಚಂದ ಇಲ್ವಾ? ಎಷ್ಟು ಚಂದ ಇದ್ದೇವೆ, ಮತ್ತೆ ಏನು ಪುನಃ ಏನ್ ಬೇಕು? ಓಕೆ, ಇಬೋ ಎಷ್ಟು ಚಂದ. ಹೌದು, ಮತ್ತೆ ಎಷ್ಟು ಚಂದ ಗೊತ್ತುಂಟ, ನಾವು ಈಗ ಹೊರಗಡೆ ಹೋದಾಗ ಎಷ್ಟು ಆ <laughs> ಹೌದೌದು, ಹೊಟ್ಟೆ ಕಿಚ್ಚು ಅವರಿಗೆ, ಹೊಟ್ಟೆ ಕಿಚ್ಚು ಇಲ್ಲದಿದ್ರು ಕೂಡ. ಹ್ಮ್ ಸಬ್ಸ್ಕ್ರೈಬ್ ನನಗೆ ಹೊಟ್ಟೆ ಕಿಚ್ಚು. ಓಕೆ, ನಂಬಿ ನಂಬಿ, ಎಲ್ಲರೂ ಕೂಡ ನಂಬಿ ನೋಡಿ, ಮುದ್ದೊಕ್ಕ ಹೇಳ್ತಾರೆ ನೋಡಿ, ಎಲ್ಲರೂ ನಂಬಿ ಅಂತೆ. ಹಾ, ಓಕೆ ಓಕೆ, ನಂಬುವ ನಂಬುವ. ನೀವು ಜಾ ಜಾಸ್ತಿ ನಗ್ಬೇಡಿ ಅವರೇ, ಯಾಕೆ ಗೊತ್ತುಂಟಾ, ಅದು ಸುಮ್ಮನೆ ಮಳೆ ಅಲ್ಲ. ಆ, ಅಣ್ಣ ನಿಂದು ಎಲ್ಲ ಕಡೆ ಚಂದಾನೆ. <laughs> ಓಕೆ ಓಕೆ, ನೋಡುವ ನೋಡುವ. ಹ್ಮ್ ನಾವು ಆಕ್ಚುಲಿ ಏನ್ ಗೊತ್ತಾ, ನಮ್ಮ ಕೆಲವೆಲ್ಲ ಇದು ಇದೆ ಮಾರ್ರೆ, ನಿಮ್ಗೆ ಗೊತ್ತಿಲ್ಲ ಅದು. ನಾವು ಎಷ್ಟೊಂದು ಜನರಿಗೆ ಹೆಲ್ಪ್ ಮಾಡ್ತೇವೆ, ಎಷ್ಟೊಂದು. ಆ ಸೊ ಹಾಗಾಗಿ. ಹೌದು ಸಬ್ಬಣ್ಣ, ನೀನು ಚಂದ ಬಿಡು. ಓಕೆ ಓಕೆ, ಸಬ್ಬಣ್ಣ ಚಂದಾನೆ. ಏನು ಯಾರಿಗೂ ಏನು ಸಬ್ಸ್ಕ್ರೈಬ್ ಅಣ್ಣ ನಂಗೆ ಬೈದ್ರು, ನಂಗೆ ಹೇಳಿದ್ರು, ಮಕ್ಕರ್ ಮಾಡಿದ್ರು ಅಂತ ನಾನೇನು ಹೇಳುದಿಲ್ಲ. ಸೊ ಸಬ್ಸ್ಕ್ರೈಬ್ ಅಣ್ಣ ಬಹಳ ಚಂದ ಇದ್ದಾರೆ, ಬಹಳ ಚಂದ ಇದ್ದಾರೆ, ಬಹಳ ಚಂದ ಅಂದ್ರೆ ಓಕೆ, ಸೂಪರ್ ಇದ್ದಾರೆ. ಓಕೆ, ಟಿಫಿನ್ ಆಯ್ತು ಅಣ್ಣ, ಟಿಫಿನ್ ಆಯ್ತು ನಂದು. ಪಲಾವ್ ಇತ್ತು, ಪಲಾವ್ ಪಲಾವ್ ಮಾಡಿದ್ರು. ಸೊ ಅದು ಮಾಡಿ ತಿಂದು ಲೈವ್ ಮಾಡ್ತಾ ಇದ್ರು. ಆಕ್ಚುಲಿ ನಾನು ಲೈವ್ ಸ್ವಲ್ಪ ಬೇಗ ಇತ್ತು, ಆ, ಏನೋ ಬೇರೆಯವರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ಲಿಕ್ಕೆ ಹೋಗಿದ್ದೆ ನಾನು. ಸೊ ಗೀತಕ್ಕನ ಲೈವ್ ನೋಡಿದ್ದೆ, ಗೀತಕ್ಕನ್ ಎಲ್ಲಿ ಕಾಣಲಿಲ್ಲ, ಮತ್ತೆ ನಾನು ಸೀದಾ ಇಲ್ಲಿಗೆ ಬಂದೆ. ಹೌದಕ್ಕ, ಎಲ್ಲರೂ ಚಂದಾನೆ ಬಿಡಿ, ಎಲ್ಲರೂ ಅಲ್ಲ, ಎಲ್ಲರೂ ಅವರವರಿಗೆ ಎಲ್ಲರೂ ಚಂದಾನೆ. ಸೊ ಓಕೆ, ಮೀನು ಡೈಲಿ ತಿನ್ನತ್ತೀರ? <laughs> ಓಕೆ ಓಕೆ, ಮೀನು <coughs> ಮೀನು ಡೈಲಿ ತಿನ್ನಲ್ಲ ಇವರೇ, ಒಂದು ವೀಕ್ಲಿ ಒಂದು ಎರಡು ಮೂರು ಸಾರಿ ತಿಂತೇವೆ ಅಷ್ಟೇ. ಎರಡು ಮೂರು ಸಾರಿ ಇಲ್ಲ, ಎರಡು ಸರಿ ಮೂರು ಸರಿ ಅಷ್ಟೇ. ಓಕೆ ಓಕೆ, ಗೀತಕ ಚಂದನೆ ಬಿಡಿ, ಗೀತಕ ಏನ್ ಚಂದ ಅವರು. ಹಾ, ಅಲ್ವಾ, ಗೀತಕ್ಕ ಭಾರಿ ಚಂದನೆ. ಹೌದೌದು, ನಿಮ್ಮ ನಗುವ ಏ, ನೋಡಿ ಮುದ್ದಕ್ಕ, ನಿಮ್ಮ ನಗು ಆಗಲೇ ಹೇಳಿದೆ ನಾನು. ಈಗ ನೀವು ನಗ್ತೀರಾ ಪರವಾಗಿಲ್ಲ. ಈಗ ಏನಂದ್ರೆ ಎಲ್ಲ ಕಡೆ ಮಳೆ ನೀರು ಉಂಟಲ್ಲ, ಸೊ ಹಾಗಾಗಿ ಕಣ್ಣಲ್ಲಿ ನೀರು ಬರ್ತಾ ಉಂಟು. ಸೊ ನೀರು ಜಾಸ್ತಿ ಆದ್ರೆ ತೊಂದರೆ ಅಲ್ವಾ, ಸೊ ಹಾಗಾಗಿ ಇದು ಬೇಡ ನಗ್ಬೇಡಿ ಅಂತ ಹೇಳಿದೆ ನಾನು.
ಓಕೆ ಓಕೆ, ಮೀನು ತಿನ್ನೋರು ಜಾಸ್ತಿ ಚಂದನೇ ಹೇಳಿದ್ದ. ಓಕೆ ಓಕೆ, ಅದೇ ನಾವು ನೋಡಿ ಎಷ್ಟು ಚಂದ ಇದೆ ನೋಡಿ ಅಲ್ವಾ? ಸೊ ಇಲ್ಲಿ ರೂಮಲ್ಲಿ ಫುಲ್ ಕತ್ಲಿದ್ದೆ. ಸೊ ಆದ್ರೂ ಕೂಡ ಇಷ್ಟು ಫೇಸ್ ಇಷ್ಟು ಬ್ರೈಟ್ ಆಗಿ ಕಾಣ್ತಾ ಉಂಟಂದ್ರೆ ನೋಡಿ, ನೀವೇ ಅನ್ಕೊಳ್ಳಿ ಗೀತಾಗ, ಎಷ್ಟೊಂದು ಅಲ್ವಾ, ಎಷ್ಟೊಂದು ಸುಂದರವಾಗಿರ್ಬೋದು ಅಂತ. Okay okay okay. ಆ ಗೀತಕ್ಕ ನಮಸ್ಕಾರ ನೋಡಿ, ಸಬ್ಸ್ಕ್ರೈಬ್ ಅಣ್ಣ ನಮಸ್ಕಾರ ಹೇಳಿದ್ದಾರೆ ನೋಡಿ. Okay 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 ಮುದ್ದು ಅಕ್ಕ. Okay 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 okay. ಏರು ಏರಿಯಾ ಹಾ ಅಂದ. Okay okay okay. Okay ಮುದ್ದಕ್ಕ, ಏನ್ ನೆಗಾಡ್ತೀರಾ, ಏನ್ ನೆಗಾಡ್ತೀರಾ ಬಿಡಿ. ಅರುಣ, ನೀನು ಅರುಣ ತರ ಇದ್ದೀಯ. ಮತ್ತೆ ಅರುಣನ ಅರುಣನ ಹಾಗೇನೆ, ಅರುಣ ತರನೇ ಇರ್ತಾರೆ ಅವರು ಅಲ್ವಾ? <laughs> ಬೇತಲ ಇಡ್ ತಿಕ್ಲಿ ಬೇತಲ ಇಡ್ ನೋಡಿ ಮುದ್ದಕ್ಕ, ನಾವು ಪಾಪ ಅಲ್ವಾ? ಸೊ ಯಾವ ಲೈವಲ್ಲಿ ಸಿಕ್ಕಿದ್ರು ಕೂಡ ಅಷ್ಟೇ, ಆ, ನಾವು ನಾವಾಗಿ ಇರ್ತೇವೆ. ಹ್ಮ್ ಅಂದ್ರು ಮಹೇಶ್ ಬ್ರೋ, ಹೌದಾ? ಮಹೇಶ್ ಬ್ರೋ ಮಹೇಶ್ ತರನೇ ಇರೋದಲ್ವಾ ಗೀತಕ್ಕ, ಮತ್ತೆ ಹೇಗಿರ್ತಾರೆ ಅಲ್ವಾ? Okay okay okay. Live ಅಲ್ಲಿ ಬ್ಲೂ ಹೆಂಗೆ ಕೊಡೋದು ಹೇಳಿ. ಓ ಸಬ್ಸ್ಕ್ರೈಬ್ ಅಣ್ಣ, ಇದು ನಂಗೊಂದು ಕೇಳಿಕ್ ಬಾಕಿ ಇತ್ತು ನೋಡಿ ನೀವು. ಆ ನಂಗೊಂದು ಕೇಳಿಕ್ ಬಾಕಿ ಇತ್ತು ನೀವು. ಬಿ ಪಿ ಆರ್ ಅಣ್ಣನಿಗೆ ಮೊನ್ನೆ ಕೇಳಿ ತಲೆ ತಿಂದ್ರಿ ಪಾಪ. ಬಿ ಪಿ ಆರ್ ಅಣ್ಣ ಎಲ್ಲಿದ್ದಾರೆ ಅಂತಲೇ ಇಲ್ಲ. ಹಾ, ಈಗ ನಂಗೆ ಬೇರೆ. ಹ್ಮ್ ಸೊ ಆಗ್ಲಿ ಆಗ್ಲಿ ಅಲ್ವಾ? ಗೀತಾ ಕೂಡ ಭಗವದ್ಗೀತೆ ತರಣೆ ಇರೋದು, ಹೌದಾ? Okay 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 okay.
ಓಕೆ, ಪಾಪ ಓ ದೇವ ಪಾಪ ಇರ. ಹೌದೌದು ಮಾರ್ರೆ, ಪಾಪವೇ ಮತ್ತೆಂತ. Okay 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 okay. ಹೌದು ಗೀತಕ್ಕ, ಭಗವದ್ಗೀತೆ ತರಾನೇ ಹೇಳೋದು ನೀವು. ಹೌದೌದು, ನೀವು ತುಂಬ ಪಾಪ ಅಲ್ವಾ? So okay okay okay. Okay. So ಸ್ನೇಹಿತರೆ, ಸ್ವಲ್ಪ ಬ್ಯುಸಿ ಇದ್ದೇನೆ. ಆ, ಆಮೇಲೆ ಸಿಗೋದಾ ಸ್ವಲ್ಪ, ಆಯ್ತಾ? ಓಕೆ ಓಕೆ, ಜಾಯಿನ್ ಆದೆ. ಸೊ ನಮ್ಮ ಸಬ್ಸ್ಕ್ರೈಬರ್ ಎಲ್ಲಿ ಹೋದ್ರು? ಬ್ಲೂ ಕೊಡೋದು ಹೇಗೆ ಅಂತ ಹೇಳಿದ್ರು. ಹಾ. ಓಕೆ ಸ್ನೇಹಿತರೆ, ಮತ್ತೆ ಲೈವ್ ಮಾಡ್ತೇನೆ ನಾನು. ಓಕೆ, ಸ್ವಲ್ಪ ಕೆಲಸ ಉಂಟು ಅರ್ಜೆಂಟ್. ಓಕೆ ಸ್ನೇಹಿತರೆ, ಬಾಯ್. ಮುದ್ದು ಅಕ್ಕ, ಬರ್ಪೇವೆ. ಬೊಕ್ಕ ತಿಕ್ಕ ಬೊಕ್ಕ.
ಆರು ಮೀನ್ದಲ್ ಕೂಲೇರು.